ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವಿವತ್ತು ನಮ್ಮೂರಿಂದ ತುಂಬಾ ದೂರ ಇರೋ ಒಂದು ಕ್ಷೇತ್ರಕ್ಕೆ ಹೋಗಿದ್ದೀವಿ. ಅದು ಯಾವುದಂತ ನಿಮ್ಗೆ ಗೊತ್ತಾಗಿರ್ಬೋದು ಈಗ ಆಲ್ರೆಡಿ. ನಾವು ಹೋಗಿರೋದು ತುಂಬ ಶಕ್ತಿಯುತವಾದಂಥ ಬನಶಂಕರಿ ಕ್ಷೇತ್ರಕ್ಕೆ. ನಮ್ಮೂರು ಮಸ್ಕಿ, ನಮ್ಮ ಮಸ್ಕಿಲಿಂದ ನಾವು ಬನಶಂಕರಿಗೆ ಹೋಗಿದ್ವಿ. ಅಲ್ಲೇ ಮಂಗಳವಾರ ರಾತ್ರಿ ಅಲ್ಲೇ ಇದ್ದು ಬೆಳಗ್ಗೆ ಬುಧವಾರ ನಾವು ದರ್ಶನ ಎಲ್ಲ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಅಂತ ದೇವಸ್ಥಾನಕ್ಕೆ ಹೊರಟಿದ್ವಿ. ಹೊರಟಾಗ ಮಾಡ್ಕೊಂಡಿರ್ಕಂಥ ವಿಡಿಯೋ ಇದು. ಅಲ್ಲಿ ದೇವಸ್ಥಾನದ ಒಳಗಡೆ ಯಾವುದೇ ರೀತಿಯಾದಂಥ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ. ಜಸ್ಟ್ ಹೊರಗಡೆದಷ್ಟೇ ನಾವು ವಿಡಿಯೋ ಮಾಡ್ಕೊಂಡಿರೋದು, ಒಳಗಡೆದು ಯಾವುದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಷ್ಟೇ ಮಾಡಿದ್ದು ವಿಡಿಯೋ. ಎಲ್ಲಿ ವಿಡಿಯೋ ಮಾಡೋಕ್ಕೆ ಯಾವುದೇ ಅವಕಾಶವೂ ಇಲ್ಲ. ಅಲ್ಲಿ ಫೋಟೋ ಕೂಡ ತೆಗೆದ್ರೂ ಬಂದು ತೆಗಿಬೇಡಿ ಅಂತ ಹೇಳ್ತಾರೆ. ಸಾಧ್ಯ ಆದಷ್ಟು ನಾನು ವಿಡಿಯೋನ ಮಾಡಿದ್ದೀನಿ. ಆ ತಾಯಿ ದರ್ಶನ ಅಂತೂ ತುಂಬಾ ಅದ್ಭುತವಾಗಿತ್ತು, ಕಣ್ಣು ಸೆಳೀತಾ ಇತ್ತು. ಎಷ್ಟು ನೋಡಿದ್ರೂ ತಾಯಿನ ಕಡಿಮೆನೇ, ಅಷ್ಟೊಂದು ಅಲಂಕಾರವಾಗಿತ್ತು ದೇವರು. ಹಾಗೆ ಅತ್ತಾಗಿಂದ ಬಂದು ನಾವು ದರ್ಶನ ಮುಗಿಸ್ಕೊಂಡು ಕೊಂಡದ ಹತ್ರ ಬಂದ್ವಿ. ಕೊಂಡದ ಹತ್ರ ನೋಡೋದಾದರೆ ಇಲ್ಲಿ ನೀರೇ ಇಲ್ಲ ಕೊಂಡದಲ್ಲಿ. ಮಧ್ಯದಲ್ಲಿ ಒಂಚೂರು ನೀರು ನಿಂತಿವೆ ಅಷ್ಟೇ. ಮೊದಲು ನಾವು ಚಿಕ್ಕವರಿರುವಾಗ ಈ ಕೊಂಡ ಎಲ್ಲ ತುಂಬಿ ಹರಿತಾ ಇತ್ತು. ಅಂಥದ್ದು ಈಗ ನೀರೇ ಇಲ್ಲ. ಯಾಕೋ ಗೊತ್ತಿಲ್ಲ, ಅದು ನೀರು ಇಲ್ಲೇ ಇಲ್ಲ. ಈ ಥರ ಎಲ್ಲ ಕೊಂಡ ಒಣಗೋಗಿತ್ತು. ಈ ಕೊಂಡ ನೋಡಿದರೆ ನಮ್ಮ ಅಕ್ಕ ನೆನಪಾಗುತ್ತೆ. ಚಿಕ್ಕ ವಯಸ್ಸಾಗಿರುವಾಗ ಇಲ್ಲೊಂದ್ಸಲ ಬಿದ್ದಿದ್ಲಂತೆ, ಅಲ್ಲಿರೋರು ಎತ್ತಿದ್ರು, ಅದು ನೆನಪಾಗುತ್ತೆ. ಮತ್ತು ಅಲ್ಲಿಂದ ನಾವು ಜಾತ್ರೆಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಸಾಮಾನನ್ನು ತೊಗೊಂಡ್ವಿ. ಬಳೆ, ಸರ, ಇಂಥ ಹುಡುಗರು ಆಟಿಕೆ ಸಾಮಾನು ಇವನ್ನೆಲ್ಲದನ್ನು ತೊಗೊಂಡ್ವಿ ನಾವು. ಅಂದರೆ ಪೂರ ಅಡ್ಡಾಡೋದು ಆಗಲಿಲ್ಲ ನಮ್ಮಮ್ಮಗ, ಅದಕ್ಕೋಸ್ಕರ ನಾವು ಕೂಡ ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡಲಿಲ್ಲ. ರಿಟರ್ನ್ ನಾವು ಊರಿಗೆ ಬರಬೇಕಾಗಿತ್ತು. ಅದಕ್ಕೋಸ್ಕರ ಈ ಬತ್ತಿ, ಕುಂಕುಮ, ಮಂಡಾಳು, ಪಳಾರ ಇದನ್ನೆಲ್ಲ ಹಾಕಿಸ್ಕೊಂಡು ಬಳೆ ಒಂದಿಷ್ಟು ಬಳೆ ತೊಗೊಂಡ್ವಿ. ನನ್ನ ಮಗಳಿಗೆ ಸರ ತೊಗೊಂಡ್ವಿ, ನನ್ನ ಮಗನಿಗೆ ಒಂದು ಸ್ವಲ್ಪ ಆಟ ಆಡೋಕೆ ಸಾಮಾನು ತೊಗೊಂಡ್ವಿ. ಇಷ್ಟನ್ನು ತೊಗೊಂಡು ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದು ಎಲ್ಲ ಸಾಮಾನನ್ನು ನಾವು ಪ್ಯಾಕ್ ಮಾಡ್ಕೊಂಡ್ವಿ. ಮತ್ತು ಊರಿಗೆ ಹೊರಡಬೇಕು. ಬುಧವಾರ ಇದು ನೆಕ್ಸ್ಟ್ ಬುಧವಾರ ನಾವು ಎಲ್ಲ ತಗೊಂಡು ರೂಮಿಗೆ ಬಂದು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಪ್ಯಾಕ್ ಮಾಡ್ಕೊಂಡಾಗ ನಮಗಿನ್ನೂ 9:30 ಆಗಿತ್ತು. 9:30 10 ಗಂಟೆ ಆಗ್ತಾ ಬಂದಿತ್ತು ನಾವು ರೂಮಿಗೆ ಬಂದಾಗ. ಸೊ ಇನ್ನೇನು ನಾವು ಅವಾಗ ಊರಿಗೆ ಬಿಟ್ಟರೆ ಇನ್ನು ಬರೋದು ಸಾಯಂಕಾಲ ಆಗುತ್ತೆ, ಮತ್ತು ಹೊಳ್ಳಿ ನಾವು ಊರಿಗೆ ಹೋಗಿ ಮುಟ್ಟೋರಾಗ ಸಾಯಂಕಾಲ ಆಗುತ್ತೆ ಅಂದ್ಬಿಟ್ಟು ರೂಮಿಗೆ ಬಂದ್ವಿ. ಇದು ನಾವು ಆಫೀಸ್ ಹತ್ರ, ಅಲ್ಲೇನು ಬನಶಂಕರಿದು ಆಫೀಸ್ ಐತಲ್ಲ, ಅಲ್ಲಿ ಬಗಲ ಅಲ್ಲೇ ಆಫೀಸಲ್ಲೇ ಒಂದು ರೂಮ್ ಸಿಕ್ಕಿತ್ತು ನಮ್ಗೆ. ರೂಮ್ ಅಷ್ಟೇ ಇರೋದು, ಬಾತ್ರೂಮು ಟಾಯ್ಲೆಟ್ ರೂಮ್ ಇದ್ದಿದ್ದಿಲ್ಲ. ಅದನ್ನೆಲ್ಲ ನಾವು ಹೊರಗಡೆನೇ ಹೋಗಿ ಬಂದ್ವಿ. ಹೊರಗಡೆ ಸಪ್ರೇಟ್ ಬಾತ್ರೂಮಿಗೆ ಹೋಗಿ ಬಂದ್ವಿ. ಮಲ್ಕೊಳ್ಳೋಕಷ್ಟೇ ನಮ್ಗೆ ತುಂಬ ಸೇಫಾಗಿತ್ತು ರೂಮೆಲ್ಲ, ಅನುಕೂಲ ಆಗಿತ್ತು.
ಚೆನ್ನಾಗಿ ಪರವಾಗಿಲ್ಲ, 100 ರೂಪಾಯಿ ರೂಮಿಗೆ ತುಂಬಾ ಅನುಕೂಲ ಆಗಿತ್ತು. ಹಾಗೆ ನಾವು ಇಲ್ಲಿ ನೋಡ್ರಿ, ಬಳೆಗಳು ಎಷ್ಟು ಚಂದ ಚಂದ ಅದಾವು. ಬಳೆ ರೇಟು ಕಡಿಮೆ ಇರೋದಂದರೆ ಈ ಬನಶಂಕರಿ ಒಳಗಷ್ಟೇ. ಬೇರೆ ಕಡೆ ಎಲ್ಲ ಹೋದರೆ ಬಳೆ ರೇಟು ತುಂಬಾ ಸಿಕ್ಕಾಪಟ್ಟೆ ದುಬಾರಿ ಇದೆ. ಈ ಬನಶಂಕರಿ ಜಾತ್ರೆಯಲ್ಲಿ ಬಳೆ ಮಾತ್ರ ಸಸ್ತ. ನಾವು ಬನಶಂಕರಿ ಬಂದಾಗ ಏನು ತೊಗೊಳ್ದೆ ಹೋದ್ರೂ ಬಳೆ ಮಾತ್ರ ತೊಗೊಂಡು ಹೋಗ್ಬೇಕಂತೆ.
ನಾವು ಒಂದು 20 ದಿವಸ ಆತಿ ಬರ್ಬೇಕು ಬರ್ಬೇಕು ಬರ್ಬೇಕಂತೀವಿ, ಆಗಲ್ಜಿ.
ಯಾಕಂದರೆ ಅದು ತವ್ರ ಮನೆ ಇದ್ದಂಗೆ, ಬಳೆ ಮಾತ್ರ ತೊಗೊಂಡು ಹೋಗಲೇಬೇಕಂತ ಅದೊಂದು ಪದ್ಧತಿ ಇದೆ. ಅದಕ್ಕೋಸ್ಕರ ನಾವು ಬಳೆ ತೊಗೊಂಡು ಬರ್ತೀವಿ ಅಲ್ಲಿ ಹೋದಾಗ. ನೋಡಿರಿ, ನಾವು ಇಷ್ಟೆಲ್ಲ ಜಾತ್ರೆಯಲ್ಲಿ ಖರೀದಿ ಮಾಡಿದ್ವಿ. ಮೇನ್ ಈ ಬತ್ತಿ ಕುಂಕುಮ ಅಂತೂ ತೊಗೊಳ್ಳೇಬೇಕು. ಇದೊಂದು ಪುಟ್ಟದಾಗಿರೋ ಗಣೇಶನ ತೊಗೊಂಡು ಬಂದು ನನ್ನ ಮಗನಿಗೆ ಬೇಕಂತೇಳಿ ಇದು ಒಂದು ಫೋಟೋನು ತೊಗೊಂಡಿದ್ವಿ. ಅದೊಂದು ಶಟಲ್ ಕಾಕ್ ಏನಂತಾರೆ, ಟೆನ್ನಿಸ್ ಆಡೋದು, ಅದು ಒಂದು ತೊಗೊಂಡ್ವಿ. ಬಳೆ ಸರನೇ ಜಾಸ್ತಿ ತೊಗೊಂಡಿದ್ದು ನನ್ನ ಮಗಳಿಗೆ. ಇಷ್ಟನ್ನು ತೊಗೊಂಡು ಎಲ್ಲದನ್ನು ಪ್ಯಾಕ್ ಮಾಡ್ತಾ ಇದ್ದೆ ನಾನು. ಮತ್ತು ಊರಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಪ್ಯಾಕ್ ಮಾಡಿದ್ವಿ. ಈಗೆಲ್ಲ ಪ್ಯಾಕ್ ಮಾಡಿಕೊಂಡು ತಯಾರಾಗಿ ಊರನ್ನ ಬಿಟ್ವಿ ನಾವು. ಹಾಗೆ ಕೊಂಡದ ಹತ್ರ ಸ್ವಲ್ಪ ಫೋಟೋ ತೆಗೆಸ್ಕೊಂಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾರ್ಯಾರು ಬನಶಂಕರಿಗೆ ಹೋಗಿಲ್ವೋ ದಯವಿಟ್ಟು.